ಆತ್ಮೀಯ ಪಕ್ಷದ ಎಲ್ಲ ಮುಖಂಡರೇ, ಪತ್ರಿಕಾ ವರ್ಗದ ಸನ್ಮಿತ್ರರೇ, ರಾಜ್ಯದಲ್ಲಿ ಇವತ್ತು ಒಂದು ವಿಚಿತ್ರವಾದಂಥ ಸಮಾವೇಶ ನಡೀತಾ ಇದೆ. 1000 ದಿನಗಳ ಸಾಧನಾ ಸಮಾವೇಶ. 1000 ದಿನಗಳಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ
ಸಾವಿರ ಹಗರಣ.
1000 ದಿನಗಳ ಸಾವಿರ ಅವಾಂತರಗಳನ್ನು ಮಾಡಿದ ಕುಖ್ಯಾತಿ ಈ ದೇಶದಲ್ಲಿ ಯಾವುದಾದ್ರೂ ಒಂದು ರಾಜ್ಯ ಸರ್ಕಾರಕ್ಕೆ ಸಲ್ತಿದ್ರೆ ಅದು ಕರ್ನಾಟಕದ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ತೈತಿ. ಇವರ ಅವಾಂತರಗಳನ್ನು ಎಲ್ಲಿಂದ ಪ್ರಾರಂಭ ಮಾಡಬೇಕು, ಎಲ್ಲಿ ಮುಗಿಸ್ಬೇಕು ಅನ್ನೋದ ಒಂದು ದೊಡ್ಡ ಸಮಸ್ಯೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಸಾವಿರಾರು ಅವಾಂತರಗಳು. ಮೊದಲನೇದಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಮೈಸೂರಿನ ಮೂಡಾ ಸೈಟನ್ನು ವಾಪಸ್ ಕೊಟ್ಟಿದ್ದು. 14 ಸೈಟ್ಗಳನ್ನು ತೆಗೆದುಕೊಂಡು 14 ಸೈಟ್ಗಳನ್ನು ವಾಪಸ್ ಕೊಟ್ಟರು. SC ST ಪರವಾಗಿದ್ದೇವೆ, ನಮ್ಮದು ಅಹಿಂದ ಸರ್ಕಾರ ಅಂತ ಹೇಳುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸಚಿವ ಸಂಪುಟ 178 ಕೋಟಿ ರೂಪಾಯಿ ವಾಲ್ಮೀಕಿ ಹಗರಣ ಸಚಿವ ರಾಗೇಂದ್ರ ಅವರ ರಾಜೀನಾಮೆಗೆ ಕಾರಣ ಆಯಿತು. 178 ಕೋಟಿ ಹಣವನ್ನು 700ಕ್ಕೂ ಹೆಚ್ಚು ಖಾತೆಗಳಿಗೆ ವರ್ಗ ಮಾಡಿದರು. ಪ್ರಜಾಪ್ರಭುತ್ವದ ದೇಗುಲ ಅಂತ ಕರೆದುಕೊಳ್ಳುವಂಥ ವಿಧಾನಸೌಧದಲ್ಲಿ ನಾವು ಸಂಸದೀಯ ಭಾಷೆಯಲ್ಲಿ on the floor of the house ಅಂತ ಕರಿತೇವೆ. 178 ಕೋಟಿ ಅಲ್ಲ, 90 ಕೋಟಿ ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಒಪ್ಕೊಂಡ್ರು. ಹಣಕಾಸು ಇಲಾಖೆಯ ಸಚಿವರವರು ಆ ವರ್ಗ ಹಣ ಹೇಗೆ ವರ್ಗ ಆಯ್ತು ಅನ್ನೋದು ಅವ್ರಿಗೆ ಗುರ್ತಿಲ್ಲ ಅಂತಂದ್ರೆ ಇದಕ್ಕೆ ಹಗರಣ ಅನ್ಬೇಕು, ಏನು ಸಾಧನೆಯ ಸಮಾವೇಶದ ಒಂದು ಭಾಗ ಅನ್ಬೇಕು ಅನ್ನೋದನ್ನು ಈ ರಾಜ್ಯದ ಜನ ತೀರ್ಮಾನ ಮಾಡ್ತಾರೆ. ವಕ್ಫ್ ಮಂಡಳಿಯಲ್ಲಿ 4 ಕೋಟಿ ರೂಪಾಯಿ, 9 ನಿಗಮಗಳಲ್ಲಿ 42 ಕೋಟಿ ರೂಪಾಯಿಗಳ ದುರ್ಬಳಕೆ.
700 ಕೋಟಿ ಮಧ್ಯವರ್ತಕರಿಂದ ವಸೂಲಿ, ಅಬಕಾರಿ ಇಲಾಖೆಯಲ್ಲಿ ಹಗರಣ. ಅಬಕಾರಿ ಗುತ್ತಿಗೆದಾರರ ಕಂಪ್ಲೇಂಟ್ ಕೊಟ್ಟರು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಚಿವ ತಿಮ್ಮಾಪುರ ಈ ರೀತಿ ಕೇಳ್ತಾರ, ಅವ್ರ ಮಗ ಭಾಗಿಯಾಗ್ಯಾನ ಅಂತೇಳಿ. ಒಬ್ಬ ಅಬಕಾರಿ DC arrest ಆದ. ಆದರೂ ಮಾನ್ಯ ಮುಖ್ಯಮಂತ್ರಿಗಳು ತಿಮ್ಮಾಪುರವರ ರಾಜೀನಾಮೆಯನ್ನು ವಾಪಸ್ ಪಡೀಲಿಲ್ಲ. ಕಾರಣ ಅಂದರೆ ಹೈಕಮಾಂಡಿನ ನೇರ ಪ್ರಭಾವ. ಈಗಾಗಲೇ ಇಬ್ಬರು ಸಚಿವರ ತಲೆದಂಡ ಆಗೈತಿ. ಮೂರನೇ ಸಚಿವರ ತಲೆದಂಡ ಆದ್ರೆ ಪಕ್ಷಕ್ಕೆ ಒಂದು ಕುಖ್ಯಾತಿ ಬರ್ತೈತೆ ಅನ್ನೋದಕ್ಕೆ ಅದನ್ನು ತಡೆಯುವಂತ ಹೋಗಲಿಲ್ಲ. ಬೋವಿ ನಿಗಮದಲ್ಲಿ 60 ಕೋಟಿ ರೂಪಾಯಿ ಗೋಲ್ಮಾಲ್. ಕಾನೂನು ಸುವ್ಯವಸ್ಥೆ ಅಂಕಾರ ಹೇಳಕ್ಬಾರ್ದು. RCB ಗೆಲುವಿನಲ್ಲಿ 11 ಜನರ ಸಾವು. ಯಾವ ಪುರುಷಾರ್ಥಕ್ಕಾಗಿ RCB ಸಂಭ್ರಮಾಚರಣೆ ಮಾಡಿದರು? ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿ, ಇನ್ನೊಬ್ಬ ಅಧಿಕಾರಿ ಕೂಡ ಅನೌನ್ಸ್ ಮಾಡಿದರು. ಸಾಕಷ್ಟು ಪೊಲೀಸ್ ಬಂದೋಬಸ್ತ್ ಕೊಡೋಕ್ಕಾಗೋದಿಲ್ಲ ಅಂತ ಪೊಲೀಸರು ಹೇಳಿದಾಗೂ ಕೂಡ ಏನು RCB ನಮ್ಮ ರಾಜ್ಯದ ರಾಯಲ್ ಚಾಲೆಂಜ್ ಬೆಂಗಳೂರು ಅಂತ ಹೆಸರಾಯ್ತು ಅಷ್ಟೆ. After all its owner is Vijay Mallya, ಒಬ್ಬ ಬ್ರಿವರೀಸ್ ಮಾಲಕ. ದೇಶದ ಕೋಟ್ಯಾಂತರ ರೂಪಾಯಿಗಳನ್ನು ಹಾಕ್ಕೊಂಡು ಲಂಡನ್ದಲ್ಲಿ ನೆಲೆಸಿರುವಂಥ ಒಂದು ಆ ಒಂದು ಕಂಪ್ನಿಗೆ SCP TSPಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹೇಳ್ತಾರೆ, SCP ಮತ್ತು TSPಯನ್ನು ನಾನೇ ತಂದೇನೆ ಅಂತ. ಒಪ್ಕೊತೇನೆ, ಅಭಿನಂದನೆ ಸಲ್ಲಿಸ್ತೇನೆ. ಹಿಂದುಳಿದ ವರ್ಗದವರ ಕಲ್ಯಾಣಕ್ಕಾಗಿ ಇಷ್ಟು ಹಣ ಮೀಸಲಿಡ್ಬೇಕನ್ನುವಂಥ ಕಾನೂನು ತಂದವರು ಅವರು, ಅಭಿನಂದನೆ ಸಲ್ಲಿಸ್ತೇನೆ. 7,713 ಕೋಟಿ ರೂಪಾಯಿಗಳನ್ನು TSPಯಿಂದ 3,430 ಕೋಟಿ ರೂಪಾಯಿಗಳನ್ನು, ಒಟ್ಟಾರೆ 11 ಲಕ್ಷ
ಟೋಟಲ್ 38,000 ಕೋಟಿ.
11,14,000 ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗೆ ಬಳಸ್ಕೊಂಡ್ರು. ಯಾವ ದುಡ್ಡು ಅನ್ನೋ ಇಷ್ಟು ದುಡ್ಡು, ಅಪಾರ ಪ್ರಮಾಣದ ದುಡ್ಡು ಆ ಹಿಂದುಳಿದ ವರ್ಗವ್ರಿಗೆ ಹೋಗಬೇಕಾಗಿತ್ತಲ್ಲ, ತಮ್ಮ ಒಂದು ಬಿಟ್ಟಿ ಪ್ರಚಾರದ ಗ್ಯಾರಂಟಿ ಯೋಜನೆಗೆ ಬಳಸಿಕೊಂಡು ಆ ವರ್ಗದ ಜನರಿಗೆ ಅನ್ಯಾಯ ಮಾಡಿದ್ದು ಯಾರು ಇದ್ದರೆ ಸನ್ಮಾನ್ಯ ಸಿದ್ದರಾಮಯ್ಯನವರಂತ ಹೇಳಲಿಕ್ಕೆ ಬಯಸ್ತೇನೆ. 15,500 ಕೋಟಿ ರೂಪಾಯಿದ ಸ್ಮಾರ್ಟ್ ಮೀಟರ್. ಬೇರೆ ರಾಜ್ಯದೊಳಗೆ ಏನು ಸ್ಮಾರ್ಟ್ ಮೀಟರ್ ರೇಟ್ ಐತಿ, ಕರ್ನಾಟಕದಾಗ ಏನು ಸ್ಮಾರ್ಟ್ ರೇಟ್ ಐತಿ, ಮೀಟರ್ ರೇಟ್ ಐತಿ ಅನ್ನೋದನ್ನು ಗೊತ್ತಾದ್ರೆ ತಮಗೆ ಅರ್ಥ ಆಕೈತಿ. ಬಾರ್ ಲೈಸೆನ್ಸಿಗೆ ಸಿಕ್ಕಾಪಟ್ಟಿ ಲಂಚವನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ಸಾಮಾನ್ಯ ಆರೋಪ. ಬೆಂಗಳೂರಿನೊಳಗೆ ಕಸ ಬಳಿಯುವ ಮಷಿನಿಗೆ 617 ಕೋಟಿ ರೂಪಾಯಿ, ಕಸ ತೆಗೆಯುವ ಮಷಿನಿಗೆ 617 ಕೋಟಿ ರೂಪಾಯಿ ಕೊಟ್ಟು ತೊಗೊಂಡ್ರು. ಅದೆಲ್ಲಿ ತೆಗಿತೈತೋ, ಹೆಂಗೆ ತೆಗಿತೈತೋ, ನಾವು ಏನು ಅದನ್ನು ಡೆಮೋನು ತೋರಿಸ್ಲಿಲ್ಲ ಯಾರಿಗೂ. ಅಷ್ಟು ರೊಕ್ಕಕ್ಕೆ ಆ ಮಷಿನ್ ವರ್ತೈತೆ ಅನ್ನೋದು ಹೇಳಿಲ್ಲ.
ನಮ್ಮ ಸರ್ಕಾರದ ವಿರುದ್ಧ 40% ಆರೋಪ ಮಾಡಿದರು. ಒಬ್ಬ ಗುತ್ತಿಗೆದಾರ ಅಲ್ಲ ಅವ, ಗುತ್ತಿಗೆದಾರರ ಸಂಘದ ಅಧ್ಯಕ್ಷ, ನಿವೃತ್ತ ಗುತ್ತಿಗೆದಾರ ಅವ, ಕೆಂಪಣ್ಣ ಅಂಥೇಳಿ. ಅವನು CM ಸಾಹೇಬರು ತಮ್ಮ ಮನೆಗೆ ಕರೆಸ್ಕೊಂಡು, ವಿರೋಧ ಪಕ್ಷದ ನಾಯಕರಿದ್ರು ಅವರು, ತಮ್ಮ ಮನೆಗೆ ಕರೆಸ್ಕೊಂಡು ಅವ್ರ ಮನೆಯಿಂದ ಹೊರಗೆ ಬಂದ, ನಿಮ್ಮ ಮಾಧ್ಯಮದವರು ಅಲ್ಲೇ ನಿಂತಿದ್ರು. ಅವತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮನೆ ಮುಂದೆ ನಿಂತಿದ್ರು. ಅಲ್ಲಿ ನಿಂತು 40% ಕಮಿಷನ್ ಅಂತ ಆರೋಪ ಮಾಡಿದರು. ಅದನ್ನು ಇಡೀ ರಾಜ್ಯದ ತುಂಬ ಅಪಪ್ರಚಾರ ಮಾಡಿದರು. ಇವತ್ತು ಅದೇ ಗುತ್ತಿಗೆದಾರರ ಸಂಘದವ್ರು ಹೇಳ್ತಾರೆ 63% ಭ್ರಷ್ಟಾಚಾರ ನಡೀತೈತೆ ಅಂಥೇಳಿ ಉಪಲೋಕಾಯುಕ್ತ ಬಿ ವೀರಪ್ಪ ಹೇಳಿದ್ದಾರೆ. ಉಪಲೋಕಾಯುಕ್ತರು ಹೇಳಿದ್ದಾರೆ 63% ನಿಂತೈತೆ ಅನ್ನುವಂಥದ್ದನ್ನು. ಅಬಕಾರಿ ಇಲಾಖೆದಂಕಾರ ಹೇಳಕ್ಕೆ ಬರೋದಿಲ್ಲ. ಅನ್ನ ಭಾಗ್ಯವನ್ನು ಕಾಳ ಸಂತೆಯೊಳಗೆ ಮಾರ್ಯಾರ, BPLನಿಂದ APLಗೆ ಕಾರ್ಡ್ಗಳನ್ನು ವರ್ಗ ಮಾಡ್ಯಾರ. ವಸತಿ ಯೋಜನೆಗೆ 15% ಮೀಸಲಾತಿ ಇಟ್ಟಾರ ಅಲ್ಪಸಂಖ್ಯಾತರಿಗೆ. ಮನೆ ಇಲ್ದವ್ರಿಗೆ ಮನೆ ಕೊಡ್ಬೇಕು, ಜಾತಿ ಆಧಾರದ ಮೇಲೆ ಮನೆ ಕೊಡಬಾರ್ದು. ನಾನು ಹಿಂದೆ ಇಲ್ಲಿ ಸಚಿವರಿದ್ದಾಗ 4,000 ಮನೆಗಳನ್ನು ತಂದಿದ್ದೆ ನಾನು ನರಗುಂದ ಮತಕ್ಷೇತ್ರಕ್ಕೆ. ಎಲ್ಲರಿಗೂ SC ಬಂತು, ST ಬಂತು, ಹಿಂದುಳಿದವ್ರಿಗೆ ಬಂತು, ಮುಂದುವರೆದವ್ರಿಗೆ ಎಲ್ಲರಿಗೂ ಕೂಡ 4,000 ಮನೆಗಳನ್ನು ಹಂಚಿದ್ದೆ. ಇಲ್ಲೇ ನೋಡ್ರಿ, 15% ಮಾತ್ರ ಅವರಿಗೆ ಮೀಸಲಾತಿ. ಲಂಚ ನೀಡದವರಿಗೆ ಮಾತ್ರವೇ ರಾಜೀವ್ ಗಾಂಧಿ ವಸತಿ ಯೋಜನೆ. 2.5 ವರ್ಷಗಳಲ್ಲಿ 2,422 ರೈತರು ಸಾವಿಗೆ ಶರಣು. ಈಗ ನರೇಗಾ ತೆಗೆದ ವಿಕಸಿತ ಭಾರತ ಜಿ ರಾಮ್ಜಿ ಅಂತ ಮಾಡೇವಿ. ಅದಕ್ಕೆ ಮಹಾತ್ಮ ಗಾಂಧಿ ಹೆಸರು ಕೈ ಬಿಟ್ಟರು, ಹಂಗಾತು ಹಿಂಗಾತು ಅಂತೇಳಿ ಮಾತಾಡ್ತಾರೆ ಇವರು. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದರು ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಅಲ್ಲ, ಹಾಂ, ನಾಸೀರ್ ಹುಸೇನ್ ಗೆದ್ದಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದರು ವಿಧಾನಸೌಧದೊಳಗೆ. FSL ರಿಪೋರ್ಟಿಗೆ ಹೈದರಾಬಾದಕ್ಕೆ ಕಳಿಸಿದ್ರು. ಒದರಿದ ಕರೆ ಅನ್ನುವಂಥದ್ದು ಬಂತು, ಅವ್ರ ಮೇಲೆ ಏನೂ ಕ್ರಮ ಆಗಲಿಲ್ಲ. ಈ ರೀತಿಯಾಗಿ ಹನುಮಧ್ವಜ ಮಂಡ್ಯದಲ್ಲಿ ತೆರಗೊಂಡಿದ್ದಕ್ಕೆ ಸಂಘರ್ಷ ಆಯಿತು. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದವ್ರ ಬಗ್ಗೆನೂ ಏನು ಕ್ರಮ ಇಲ್ಲ. ಅವನು ಯೂಟ್ಯೂಬರ್ ಯಾರು ಅವನು? ಸಮೀರ್, ಅವನ ಬಗ್ಗೆ ಕ್ರಮ ಇಲ್ಲ. ಒಬ್ಬ ದಕ್ಷ ಅಧಿಕಾರಿಯನ್ನು ಕಳಿಸಿ SIT ರಚನೆ ಮಾಡಿದರು. ಆಮೇಲೆ ಅವನು ಮುಸುಕದಾರ ಹೇಳಿದಲ್ಲಿ ತೆಗೆದ್ರು ತೆಗೆದ್ರು ತೆಗೆದ್ರು. 3 IPS officers, IPS officers ಕಡೆ ಏನು ಕೆಲಸ ಮಾಡಿದ್ರು ಅಂದ್ರೆ ಹೆಣ ಹೂತಿದ್ದು ತೆಗೆದು ಅಂತೇಳಿ. ಒಂದು ಹೆಣನೂ ಸಿಗಲಿಲ್ಲ. SIT report ಎಲ್ಲಿ ಹೋತು? ಇನ್ನೂ ಮಟ್ಟ ಮುಸುಕುದಾರಿ ಯಾಕೆ ಅರೆಸ್ಟ್ ಆಗಿಲ್ಲ? ಸಮೀರ್ ಯಾಕೆ ಅರೆಸ್ಟ್ ಆಗಿಲ್ಲ? ಇನ್ನೊಬ್ಬರವರು ಮಟ್ಟಣ್ಣವ್ರು, ಗಿರೀಶ್ ಮಟ್ಟಣ್ಣವ್ರು ಯಾಕೆ ಅರೆಸ್ಟ್ ಆಗಿಲ್ಲ?
ಇಂಥ ಹತ್ತು ಹಲವಾರು ಪ್ರಶ್ನೆಗಳನ್ನು ಗೃಹ ಸಚಿವರನ್ನು ಕೇಳಬೇಕಾಗೈತೆ. ಗೃಹ ಸಚಿವರು ವಿಫಲರಾದರೂ ಕೂಡ ರಾಜ್ಯದ ನೇರ ಜವಾಬ್ದಾರಿ ಮುಖ್ಯಮಂತ್ರಿಗಳ ಮೇಲೆ ಇರ್ತೈತಿ. ಅವರಾದರೂ ಇದರ ಬಗ್ಗೆ ಕ್ರಮ ತಗೋಬೇಕಿತ್ತು, ತಗೊಳ್ಳಿಲ್ಲ. ಸಾಕಷ್ಟು ಮಹಿಳಾ ಅಧಿಕಾರಿಗಳಿಗೆ ಕೊಲೆ ಬೆದರಿಕೆ, ಪೌರಾಯುಕ್ತರಿಗೆ ಕೈ ಮುಖಂಡನಿಂದ ಧಮಕಿ, ಇಂಥ ಹತ್ತು ಹಲವಾರು ವಿಷಯಗಳಲ್ಲಿ ರಾಜ್ಯ ಸರ್ಕಾರ ಎಡವಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ಯಾವ ಪುರುಷಾರ್ಥಕ್ಕಾಗಿ ಇವರು 1000 ದಿನಗಳ ಒಂದು ಸಮಾವೇಶ ಮಾಡಕತ್ತಾರ ಅನ್ನೋದು ಗುರ್ತಾಗೋದಿಲ್ಲ. ನೋಡ್ರಿ, ಮಹಿಳಾ ದೌರ್ಜನ್ಯ, ರೈತ ವಿರೋಧಿ, ತುಷ್ಟೀಕರಣ, ಕಾನೂನು ಸುವ್ಯವಸ್ಥತೆ, ಭ್ರಷ್ಟಾಚಾರ, ದಲಿತ ವಿರೋಧಿ, ಹಿಂದೂ ವಿರೋಧಿ, ಹೀಗೆ 1000 ದಿನಗಳಲ್ಲಿ ಸಾವಿರಾರು ಅವಾಂತರಗಳನ್ನು ಮಾಡಿದಂಥ ಈ ಸರ್ಕಾರ ಯಾವ ಪುರುಷಾರ್ಥಕ್ಕಾಗಿ ಇವತ್ತಿನ ಕೊಡ್ತೇನೆ, ನಿಮಗೆ ಕೊಡ್ತೇನೆ, ಯಾಕೆ ತಲೆ ಕೆಡಿಸ್ಕೊಂಡು. ಅಬಕಾರಿಯಲ್ಲಿ ಎರಡು ಸಾಲು ಸಾಲು ಡ್ರಗ್ ಫ್ಯಾಕ್ಟ್ರಿ, ಸಾರಿ, ಮಾನ್ಯ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಡ್ರಗ್ಸ್ ಫ್ಯಾಕ್ಟ್ರಿ ಕಂಡು ಹಿಡಿದವ್ರು ಯಾರು? ಮಹಾರಾಷ್ಟ್ರ ಪೊಲೀಸ್. ನಮ್ಮ ಪೊಲೀಸರು ಎಮಿನೆಂಟ್ ಇಲ್ಲ ಅಂತಲ್ಲ, ಮಹಾರಾಷ್ಟ್ರ ಪೊಲೀಸರಿಗಿಂತ ಎಮಿನೆಂಟ್ ಪೊಲೀಸರು ನಮ್ಮ ಕಡೆ ಅದಾರ. ಆದರೆ ಅವರ ಕೈಗಳನ್ನು ವಿಧಾನಸೌಧದ ಮೂರನೇ ಮಹಡಿ ಕಟ್ಟಾಕೈತಿ. ಮಹಾರಾಷ್ಟ್ರ ಪೊಲೀಸರು ಬಂದು ಇಲ್ಲಿ ಹಿಡಿತಾರೆ ಅಂತಂದ್ರೆ ಮೈಸೂರು ಕಮಿಷನರ್ ಹಿಡಿಯೋಕ್ಕಾಕಿದ್ದಿಲ್ಲ? ಅವಶ್ಯವಾಗಿ ಹಿಡಿಯೋಕ್ಕಾಕಿತ್ತು. ಇದು ರಾಜ್ಯಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಮಾಡಿದ ಅವಮಾನ ಅಲ್ಲ? ಈಗ ನೋಡ್ತಾ ಇದ್ದೆ ಟಿವಿಯಾಗ, ಯಾವುದೋ ಒಂದು ಚಾನಲ್ದಲ್ಲಿ ಸ್ಕ್ರೋಲಿಂಗ್ ಬಂತು, ಮಾನ್ಯ ಮುಖ್ಯಮಂತ್ರಿಗಳ ಭಾಷಣ ಪ್ರಾರಂಭವಾಗುತ್ತಿದ್ದಂತೆ ವೇದಿಕೆ ಮೇಲಿಂದ ಕೆಳಗಿಳಿದ DK Shivakumar. ಕನ್ನಡದ ಗಾದೆ ಮಾತಿತ್ತು, ಎತ್ತು ಎರಿಗೆಳೆದ್ರೆ ಕ್ವಾನ್ ಕೆರೆಗಿಳಿತಿತ್ತಂತೇಳಿ. ನಮ್ಮ ರಾಜ್ಯ ಸರ್ಕಾರದ ಬಾಳೆ ಹಂಗಾಗೈತಿ, ಒಂದು ಎರಿಗಿಳ್ಯಾಕತ್ತು ಇನ್ನೊಂದು ಕೆರೆಗಿಳಿತೈತಿ. ನೋಡ್ರಿ, ಕಳೆದ 3-4 ತಿಂಗಳಿಂದ ನಿಮ್ಮ ಮಾಧ್ಯಮ ಆಯ್ತು, ಪ್ರಿಂಟ್ ಮೀಡಿಯಾದೊಳಗೂ ಆಯ್ತು, ಏನೂ ಸುದ್ದಿ ಇಲ್ಲ. ಸುದ್ದಿ ಇರೋದು ಬರೇ ಮಾತಿನಂತೆ ನಡ್ಕೋರಿ ಅನ್ನೋದು ಒಂದು, ಹೈಕಮಾಂಡ್ ಹೇಳ್ದಂಗೆ ಕೇಳ್ತೇನೆ ಅನ್ನೋದು ಮತ್ತೊಂದು. ಡೆಲ್ಲಿಗೆ ಹೋಗಿ ಬಂದರು, ಹೋಗಿ ಬಂದವರು DK Shivakumar ಪೂಜ್ಯ ಗುರುಗಳಾದಂಥ ನವೀನಕೇರಿ ಅಜ್ಜಾರಂತೆ ಹೋಗಿ ಬಂದಾರ. ಇವತ್ತು ಸಾಧನೆಯ ಸಮಾವೇಶ ಮಾಡುವಾಗ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಅಕ್ಕಪಕ್ಕದಲ್ಲಿ ಕುಂತರು ಒಬ್ಬರ ಮುಖ ಒಬ್ಬರು ನೋಡಿಲ್ಲ. ಮುಖ್ಯಮಂತ್ರಿಗಳ ಭಾಷಣ ಚಾಲೂ ಆಕೈತೆ ಅಂದ್ರೆ ಮಾನ್ಯ ಉಪಮುಖ್ಯಮಂತ್ರಿಗಳು ಇಳಿದು ಹೋದರು ಅಂತೇಳಿ ಒಂದು ಟಿವ್ಯಾಗ ಸ್ಕ್ರೋಲಿಂಗ್ ಬಂತು. ಯಾವ ಟಿವಿಯಾಗ ನೋಡಲಿಲ್ಲ ನಾನು, ಆ ಟಿವ್ಯಾಗ ಸ್ಕ್ರೋಲಿಂಗ್ ಬಂದಿದ್ದು ನೋಡಿ ಹೇಳಕತ್ತೀನಿ. ಅಂದ್ರೆ ಇದ್ರ ಮೇಲೆ ರಾಜ್ಯ ಸರ್ಕಾರ ಯಾವ ರೀತಿ ನಡೀತೈತಿ ಅನ್ನೋದನ್ನು ಈ ರಾಜ್ಯದ ಜನ ನೋಡಕತ್ತಾರ ಅನ್ನುವಂಥ ಮಾತನ್ನು ಹೇಳಿ, ಈ 1000 ದಿನಗಳಾಗ್ಯಾವು.
Quantity is not important. I repeat, quantity is not important, quality is important. There is no quality in this government, only quantity is there in this government ಅನ್ನುವಂಥ ಮಾತನ್ನು ಹೇಳಿ, ಈ 1000 ದಿನಗಳ ಈ ಸಮಾವೇಶ ಇದೊಂದು ಭಾಳ ಅಸಹ್ಯ ಪದ್ಧತಿ. ಸಾಧನೆ ಮಾಡಿದ್ರೆ ಸಮಾವೇಶ ಮಾಡಲಿ. ಸಾಧನೆ ಮಾಡ್ಯಾರ, ಭ್ರಷ್ಟಾಚಾರದೊಳಗೆ ಸಾಧನೆ ಮಾಡ್ಯಾರ, ತುಷ್ಟೀಕರಣದೊಳಗೆ ಸಾಧನೆ ಮಾಡ್ಯಾರ, ದಲಿತ ವಿರೋಧಿಯೊಳಗೆ ಸಾಧನೆ ಮಾಡ್ಯಾರ, ಅಬಕಾರಿ ಒಳಗೆ ಸಾಧನೆ ಮಾಡ್ಯಾರ, ಲಂಚ ತಿನ್ನೋದ್ರೊಳಗೆ. ಇದ್ರ ಸಮಾವೇಶ ಅಂತ ಹೆಸರಿಟ್ಟಿದ್ರೆ ಅಂತ ನಾ ಖಂಡಿತ ಅದನ್ನು ಒಪ್ಕೊತಿದ್ದೆ. ಏನೂ ಸಾಧನೆ ಮಾಡಲ್ದ ಸಾಧನೆ ಮಾಡ್ಯಾರ ಅಂತ ಹೇಳಿದ್ರೆ ಇದು ಒಂದು ವಿಪರ್ಯಾಸದ ಸಂಗತಿ. ಇಂಥ ಸರ್ಕಾರ ನಾ ಹಿಂದೂ ಹೇಳೇನಿ, ಇವತ್ತು ಹೇಳ್ತೇನೆ, ಇದ್ರೆ ಎಷ್ಟು, ಹೋದ್ರೆಷ್ಟು. 1000 ದಿವಸ ಆಗಿಂದ ಕಾಂಗ್ರೆಸ್ಸಿನ ಶಾಸಕರಿಗೆ 50 ಕೋಟಿ ಕೊಟ್ಟಾರ, BJP ಶಾಸಕರಿಗೆ 25 ಕೋಟಿ ಕೊಟ್ಟಾರ. ಒಂದು ಕ್ಷೇತ್ರಕ್ಕೆ ಕನಿಷ್ಠ ಏನಿಲ್ಲ ಅಂದರೂ 100ರಿಂದ 120 ಹಳ್ಳಿ, ಸಣ್ಣ ಕ್ಷೇತ್ರಕ್ಕೆ 100 ಹಳ್ಳಿ, ನರಗುಂದಂಥ ಸಣ್ಣ ಮತಕ್ಷೇತ್ರಕ್ಕೆ. ದೊಡ್ಡ ಮತಕ್ಷೇತ್ರಕ್ಕೆ 200, 300, 400 ಹಳ್ಳಿ ಅದಾವೆ. 25 ಕೋಟಿ ಏನಂತ ಹಂಚಬೇಕು? ನಮ್ಮ ಸರ್ಕಾರ ಮಾಡಿದ ರಸ್ತೆ ಏನು ತಗ್ಗು ಬಿದ್ದಾವಲ್ಲ ಮಳೆ ಹೆಚ್ಚಾಗಿ, ಅದಕ್ಕೆ ಗರ್ಸು ಪಡ್ ಮಣ್ಣು ಹಾಕಕ್ಕೆ ಸಹಿತ ಈ ಸರ್ಕಾರದವ್ರು ರೊಕ್ಕಿಲ್ಲ. ಜಾರಕಿಹೊಳಿ ಹೇಳಕತ್ತಿದ್ರು, ದುಡ್ಡು ಐತಿ ಅದಕ್ಕೆ ಖರ್ಚು ಮಾಡಕತ್ತೀವಂತ. ಎಲ್ಲಿ ಮಾಡಿರಿ ಅನ್ನೋದೊಂದು ತೋರಿಸ್ರಿ, ಯಾವ ಇಲಾಖೆಗೆ ದುಡ್ಡು ಕೊಟ್ಟಿರಿ ಅನ್ನೋದು ತೋರಿಸ್ರಿ, ಬಿಡುಗಡೆ ಮಾಡಿರಿ. ಇಷ್ಟು ಹೊಸ ರಸ್ತೆ ಮಾಡೇವಿ, ಇಷ್ಟು ಹೊಸ ರಸ್ತೆಗೆ ರೊಕ್ಕ ಕೊಟ್ಟೇವಿ, ಇಷ್ಟು ಹೊಸ ಹೈವೇ ಮಾಡೇವಿ, ಇಷ್ಟು MDR ಮಾಡೇವಿ, ಇಷ್ಟು ಡಿಸ್ಟ್ರಿಕ್ಟ್ ಮೇಜರ್ ರೋಡ್ ಮಾಡೇವಿ ಅನ್ನೋದು ತೋರಿಸ್ರಿ. ಮಲಪ್ರಭಾ ನದಿಯೊಳಗೆ ನೀರು ತುಂಬಿ ತುಳುಕ್ತೈತಿ, ನೀರು ಬಿಡ್ಬೇಕಂದ್ರೆ ಕಂಟೆ ಅದಾವ. ಬರೀ ಒಂದು 30 ಲಕ್ಷ ರೂಪಾಯಿ ಕೇಳಿದೆ ಮೊನ್ನೆ MDನ, ಕರ್ನಾಟಕ ನೀರಾವರಿ ನಿಗಮದ MDನ, ಬರೀ 30 ಲಕ್ಷ ರೂಪಾಯಿ ಕಂಟಿ ತೆಗ್ಸಾಕ. ಹಿರೇಕೊಪ್ಪ ಅಂತ ಒಂದು ಗ್ರಾಮಕ್ಕೆ ಹೋಗಿದ್ದೆ, ಅಲ್ಲಿ ಕಂಟಿ ಬೆಳೆದು ನೀರು ಹರಿಯಕ್ಕೆ ಬರ್ತಿದ್ದಿಲ್ಲ. 30 ಲಕ್ಷ ಕೊಡುವಂಥ ತಾಕತ್ತಿಲ್ಲ ಇವ್ರ ಕಡೆ. ಗುತ್ತಿಗೆದಾರರ ಬಿಲ್ ಪಾವತಿಯಾಗಿಲ್ಲ. ಯಾವಾರ ಹೊಸ ಕೆಲಸ ಅಪ್ಪಿತಪ್ಪಿ ಬಂದರೆ ಟೆಂಡರ್ ಹಾಕಕ್ಕೆ ಒಲ್ಲೆ ಅಂತಾರೆ ಕಾಂಟ್ರಾಕ್ಟರ್. ಕೆಲಸ ಮಾಡೋದ ಕರೆ ಆಕೈತ್ರಿ, ಕಮಿಷನ್ ಕೊಡೋದ ಕರೆ ಆಕೈತಿ, ರೊಕ್ಕನ ಬರೋದಿಲ್ಲ ಅಂತ ಹೇಳ್ತಾರೆ. ಇಂಥ ಒಂದು ಭ್ರಷ್ಟ ಸರ್ಕಾರವನ್ನು ಈ ರಾಜ್ಯದ ಜನತೆ ಎಂದೂ ನೋಡಿದ್ದಿಲ್ಲ ಅನ್ನುವಂಥ ಮಾತನ್ನು ಅತ್ಯಂತ ಕಟುವಾದ ಮಾತುಗಳಲ್ಲಿ ಟೀಕಿಸ್ಲಿಕ್ಕೆ ಇಚ್ಛೆಪಡ್ತೇನೆ.
ಇವತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರ ಶೂನ್ಯ ಸಾಧನೆ ಮಾಡಿದರೂ ಕೂಡ ಇವತ್ತು 1000 ದಿನದ ಸಾಧನೆ ಸಮಾವೇಶ ಮಾಡ್ತಾ ಇದ್ದಾರೆ.
ಇದು ಅರ್ಧ DK Shivakumar, ಅರ್ಧ ಸಿದ್ದರಾಮಯ್ಯ.
ಇವರು ಯಾರಿಗೆ ಒಳ್ಳೆಯದನ್ನು ಮಾಡಿದ್ರಂತ ಸಿದ್ದರಾಮಯ್ಯ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ ನಾನು. ಯಾರಿಗೆ ಒಳ್ಳೆಯದು ಮಾಡಿದ್ದಾರೆ? ರೈತರಿಗೆ ಮಾಡಿದಾರಾ? ಮಹಿಳೆಯರಿಗೆ ಮಾಡಿದಾರಾ? ಯುವಕರಿಗೆ, ಯುವ ಪದವೀಧರರಿಗೆ ಮಾಡಿದಾರಾ? ಯಾರು ಏನು ಒಳ್ಳೆಯದಿಲ್ಲ. ಯಾರೂ ಕೂಡ ಇವತ್ತು ಜನಸಾಮಾನ್ಯರು ಕೂಡ ನೆಮ್ಮದಿಯಿಂದ ಬದುಕ್ತಾ ಇಲ್ಲ, ನೆಮ್ಮದಿಯಿಂದ ಜೀವನವನ್ನು ಸಾಗಿಸ್ತಾ ಇಲ್ಲ. ಇವತ್ತು ಇವರು ಅಧಿಕಾರಕ್ಕೆ ಬರೋ ಪೂರ್ವದೊಳಗೆ, ಚುನಾವಣೆ ಸಂದರ್ಭದೊಳಗೆ ಪ್ರಣಾಳಿಕೆ ಒಳಗೆ ಒಂದು ಘೋಷಣೆ ಮಾಡಿದರು. ನಮ್ಮ ರಾಜ್ಯದೊಳಗೆ ಇರ್ತಕ್ಕಂಥ ಏನು 43 ಇಲಾಖೆಗಳೇನು ಹುದ್ದೆಗಳದಾವ, ಒಂದು ವರ್ಷದೊಳಗೆ ಎಲ್ಲ ತುಂಬ್ತೀವಿ ಅಂತ ತಿಳ್ಕೊಂಡು ಪ್ರಣಾಳಿಕೆ ಒಳಗೆ ಮಾಡಿದರು. 2.5 ವರ್ಷ ಆಯಿತು. ಸಿದ್ದರಾಮಯ್ಯವರು ಪ್ರಶ್ನೆ ಮಾಡ್ತೀನಿ ನಾನು, 2.5 ವರ್ಷ ಆದರೂ ಕೂಡ ಒಂದು ಹುದ್ದೆ ನಮ್ಮ ರಾಜ್ಯದೊಳಗೆ 43 ಇಲಾಖೆಯೊಳಗೆ 2,84,000 ಹುದ್ದೆಗಳು ನಿವೃತ್ತಿಯಿಂದ ಖಾಲಿಯಾದಂಥ ಹುದ್ದೆಗಳದಾವು. ವಿಶೇಷವಾಗಿ ಶಿಕ್ಷಕರ ಹುದ್ದೆಗಳು ಸುಮಾರು 45,000ದಷ್ಟು ಹುದ್ದೆಗಳು ಖಾಲಿ ಅದಾವು. ನಮ್ಮ ಸರ್ಕಾರದ ಏನು ತುಂಬಿ ಅಷ್ಟೇ, ಇವರು ಒಂದು ಹುದ್ದೆ ತುಂಬಿಲ್ಲ. ಇದು ಸಾಧನೆನೇ ಮಾಡಿದ್ ನೀವು? ಎಷ್ಟು ಜನ ರೈತರು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ? 1886 ಜನ ಆತ್ಮಹತ್ಯೆ ಮಾಡಿಕೊಂಡಾರ. ಇದು ನಿಮ್ಮ ಸಾಧನೆನಾ? ಮಹಿಳೆಯರಿಗೆ ಎಷ್ಟು ಅತ್ಯಾಚಾರ ಆಗ್ಯದ? ಸುಮಾರು 340 ಜನ ಮಹಿಳೆಯರ ಮೇಲೆ ಅತ್ಯಾಚಾರ ಆಯ್ತು. ಮಹಿಳೆಯರಿಗೆ ಸುರಕ್ಷಿತ ಇಲ್ಲ. ಏನು ನೀವು ಏನು ಸಾಧನೆ ಮಾಡಿರಿ? ನೀವು ಯಾವ ಸಾಧನೆಗಾಗಿ ನೀವು ಸಮಾವೇಶ ಮಾಡ್ಲಿಕ್ಕಿತ್ತೀರಿ? ಮಹಿಳೆಯರ ಮೇಲೆ ದೌರ್ಜನ್ಯ, ಆಮೇಲೆ ಹಾಡೇ ಆಗಲ್ಲ, ATMಗಳು ಕಳವಾಗ್ಲಿರ್ತದೆ, ಒಂದಲ್ಲ ಎರಡಲ್ಲ. ಹೀಗಾಗಿ ಯಾವ ಕ್ಷೇತ್ರದಲ್ಲಿಯೂ ಕೂಡ ಇವ್ರ ಸಾಧನೆ ಇಲ್ಲ, ಜೀರೋ, ಶೂನ್ಯ. ನಾಚಿಕೆ ಐತೆ ಇಲ್ಲಿ ಸರ್ಕಾರಕ್ಕೆ ಅರ್ಥನಾಗೋದಿಲ್ಲ. ಮಾಡಿದ್ರು ಮಾಡಲಿ, ಸಿಸಿ ಪಾಟೀಲ್ ಹೇಳಿದ್ರು, ಮಾಡಿದ್ರು ಮಾಡಲಿ, ಏನೂ ಮಾಡಿಲ್ಲ. ಯಾರಿಗೂ ನೆಮ್ಮದಿಯಿಂದ ಬದುಕಲಿಕ್ಕೆ ಬಿಟ್ಟಿಲ್ಲ ಅವರು. ಜನಸಾಮಾನ್ಯರದು ಬಸ್ ರೇಟ್ ಜಾಸ್ತಿ ಮಾಡಿದ್ರಿ, ಹಾಲಿನ ರೇಟ್ ಜಾಸ್ತಿ ಮಾಡಿದ್ರಿ, ಎಲೆಕ್ಟ್ರಿಸಿಟಿ ರೇಟ್ ಜಾಸ್ತಿ ಮಾಡಿದ್ರಿ, ಮರಣ ಉತ್ತಾರ ತೊಗೊಳಕ್ಕೆ 2 ರೂಪಾಯಿ ಇದ್ದದ್ದು 20 ಮಾಡಿದ್ರಿ,
2 ನಿಮಿಷ
50 ರೂಪಾಯಿ.
50 ರೂಪಾಯಿ ಮಾಡಿದ್ರಿ. ಯಾವ್ದು ಬಿಟ್ಟಿರಿ ನೀವು? ನೋಂದಣಿದು ಚಾರ್ಜ್ ಜಾಸ್ತಿ ಮಾಡಿದ್ರಿ. ಇವೆಲ್ಲ ನಿಮ್ಮ ಸಾಧನೆನಾ? ಅದಕ್ಕೆ ಅವ್ರಿಗೆ ಗೊತ್ತದ, ಹಾವೇರಿಗೆ ಏನು ಮಾಡಾಕತ್ತಾರಲ್ಲ, ಈ ಸಾಧನೆ ಸಮಾವೇಶಕ್ಕೆ ಮಂದಿ ಬರೋದಿಲ್ಲ ಅಂತ ತಿಳ್ಕೊಂಡು ಕಂಪಲ್ಸರಿ DC, tahsildar ಎಲ್ಲ ಅಧಿಕಾರಿಗಳನ್ನು ಬಳಸಿ ಗಾಡಿ ಮಾಡಿ, ಮತ್ತು ಇದೀಗ ಕೇಳಿದ ನಾನು ಒಂದೊಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವ್ರ ಖರ್ಚಿಗಾಗಿ 10,000 ರೂಪಾಯಿ ಕೊಡ್ಬೇಕಂತ.
ಟಿಫಿನ್ ಮಾಡಿಸಿ ಕಳಿಸ್ಬೇಕು.
ಹಾಂ, ಟಿಫಿನ್ ಮಾಡಿಸಿ ಕಳಿಸ್ಬೇಕು.
300 ರೂಪಾಯಿ ಸರ್ ಗದಗ್ನ್ಯಾಗ.
ಒತ್ತಾಯದಿಂದ ಕರ್ಕೊಂಡು ಹೊಂಟಾರ. ಅದು ಜನ ಅರ್ಥ ಮಾಡ್ಕೊಂಡಾರ. ಈ ಸರ್ಕಾರ ಏನೇನು ಮಾಡಿದೆ. SC ST ಹೇಳಿದರು. SC STಗೆ ಮೀಸಲಾಗಿಟ್ಟಂಥ, ಅವರ ಅಭಿವೃದ್ಧಿಗಾಗಿ ಕಲ್ಯಾಣಕ್ಕಾಗಿ ಮೀಸಲಾಗಿಟ್ಟಂಥ ಪ್ರತಿ ವರ್ಷ 10,000 ಕೋಟಿ ಗ್ಯಾರಂಟಿ ಡೈವರ್ಟ್ ಮಾಡಿದರು. ಇದು ಜನಕ್ಕೆ ಗೊತ್ತಿಲ್ವಾ? ಇವ್ರು ಏನೇ ಮಾಡಲಿ, ಎಷ್ಟೇ ಸುಳ್ಳು ಹೇಳಿದ್ರಿ, ಈ ಸರ್ಕಾರ ಯಾರಿಗೂ ಕೂಡ ಇವತ್ತು ಅನುಕೂಲತೆ ಮಾಡಿಲ್ಲ, ಒಳ್ಳೇದು ಮಾಡಿಲ್ಲ. ಇವ್ರೇನು ಪ್ರಚಾರ ಮಾಡ್ಕೋತಾರೆ ಮಾಡ್ಕೊಳ್ಳಿ. ಖಂಡಿತವಾಗಿ ಮುಂಬರ್ತಕ್ಕಂಥ ಚುನಾವಣೆ ಒಳಗೆ ಇವರಿಗೆ ಪಾಠ ಕಲಿಸ್ತಾರೆ. ಮುಂಬರ್ತಕ್ಕಂಥ ಚುನಾವಣೆ ಒಳಗೆ ಖಂಡಿತವಾಗಿ ಕಾಂಗ್ರೆಸ್ ಸೋಲ್ತದ, ಪುನಃ ನಮ್ಮ ರಾಜ್ಯದೊಳಗೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರ್ತದಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ತಹಶೀಲ್ದಾರ್ಗೆ ಒಂದು ಮಾತು ಮರೆತೆ ನಾನು. ತಹಶೀಲ್ದಾರ್ ಕಂಪಲ್ಸರಿ ಬಸ್ ತುಂಬಿಸಿ ಕಳಿಸ್ಬೇಕು. ನಮ್ಮ ನರಗುಂದ ತಾಲೂಕಿಗೆ 30 ಬಸ್ ಕೊಟ್ಟಾರ. ಆಮೇಲೆ ರೋಣ ತಾಲೂಕಿನ ನನ್ನ ಭಾಗದ ಹಳ್ಳಿಗೆ 30 ಬಸ್ ಕೊಟ್ಟಾರ. ಒಬ್ಬ KAS officer ಮಾಡೋ ಕೆಲಸ ಏನಪ್ಪ ಅಂತಂದ್ರೆ ಮಂದಿ ಬಸ್ ಹತ್ತತ್ತೆ ಕಳಿಸ್ಬೇಕು. ಮಂದಿ ಹತ್ತಿಲ್ಲ, ಖಾಲಿ ಬಸ್ ಹೋಗ್ಯಾವ.
300 ರೂಪಾಯಿ ಪಗಾರ.
ಬಸ್ ಬಿಟ್ಟು ಕೂಡಲೇ ಮೆಸೇಜ್ ಹೋಗನ್ ಸರ್, ಅದು ಎಷ್ಟು ಜನ ಅದಾರ ಮೆಸೇಜ್ ಹೋಗಿ
ಮೆಸೇಜ್ ಹೋಗ್ಬೇಕಂತ. ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳು, PDOಗಳು ಅವರಿಗೆ ಟಿಫಿನ್ ಮಾಡಿಸಿ ಕಳಿಸ್ಬೇಕಂತ.
10,000.
ಈ ಪರಿಸ್ಥಿತಿ ಈ ಸರ್ಕಾರದ. ಅತ್ಯಂತ ದೀರ್ಘಕಾಲ ಅನುಭವದ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದೊಳಗೆ ಇಂಥ ಆಡಳಿತವನ್ನು ನೋಡಕತ್ತಿದ್ದು ನೋವಿನ ಸಂಗತಿ. ಜೈ ಹಿಂದ್.